ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ನಾಲ್ಕು ಎಕರೆ ಹತ್ತು gunte ಸುಂದರವಾದಂಥ ಲೊಕೇಶನ್ ನೋಡ್ತಿದ್ದೀವಿ. ನೋಡಿ, state highway ನಿಮಗೆ ಪ್ರಾಪರ್ಟಿ ಕಾಣ್ತಿದೆ. state highway ಕೂಡ ನಿಮಗೆ ಪ್ರಾಪರ್ಟಿ ಕಾಣುತ್ತೆ. ಹಾಗೆ ಇದೇ state highway ನೂರೈವತ್ತು ಮೀಟರ್ ಮಣ್ಣಿನ ರಸ್ತೆಯಲ್ಲಿ ಹೋದರೆ ನಮಗೆ ಪ್ರಾಪರ್ಟಿ ರೀಚ್ ಆಗ್ತೀವಿ, ಪ್ರಾಪರ್ಟಿ ಸಿಗುತ್ತೆ ನಮಗೆ. ನೋಡಿ, ಇವಾಗ ನೋಡ್ತಿರೋವಂಥ ರಸ್ತೆ ನಿಮಗೆ ಸಕಲೇಶ್ಪುರದಿಂದ ಬಿಸಿಲೆ ಹೋಗ್ತೀರಲ್ವ, ಸುಬ್ರಹ್ಮಣ್ಯ ಬಿಸಿಲೆ, ಆ state highway. ಆ state highway ನೂರೈವತ್ತು ಮೀಟರ್ ನಿಮಗೆ ಒಳಗಡೆ ಹೋದರೆ ಪ್ರಾಪರ್ಟಿ ಸಿಗುತ್ತೆ. ನೋಡಿ, ಇದೇ ಥರ ಮಣ್ಣಿನ ರಸ್ತೆಯಲ್ಲಿ ನಾವು ಪ್ರಾಪರ್ಟಿಗೆ ಹೋಗಬೇಕಾಗತ್ತೆ. ಬ್ಯೂಟಿಫುಲ್ ಮಲೆನಾಡು ಪ್ರದೇಶ ಇದಾಗಿದೆ. ಹಾಗೆ ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ ನಾವು ಇವಾಗ ನೋಡ್ತಿದ್ವಿ. ಪ್ರಾಪರ್ಟಿ ಇವಾಗ ಏನು ನೋಡ್ತಿದ್ವಿ, ಇಲ್ಲಿಂದನೇ ನಮಗೆ ಸ್ಟಾರ್ಟ್ ಆಗುತ್ತೆ. ಅಕ್ಕಪಕ್ಕ ನಿಮಗೆ ಎರಡು ಮೂರು ಗುಡ್ಡಗಳು ಸಿಗುತ್ತೆ. ಹಾಗೆ ನೋಡಿ, ಆಲ್ರೆಡಿ ಅಕ್ಕಪಕ್ಕದ ಪ್ರಾಪರ್ಟಿಗಳೆಲ್ಲ ಪೂರ್ತಿ ಸೋಲ್ಡ್ ಔಟ್ ಆಗಿದೆ, ಎಲ್ಲ ಫೆನ್ಸಿಂಗ್ ಮಾಡ್ಕೊಂಡಿದ್ದಾರೆ ತೊಗೊಂಡು. ಇದು ಒಂದೇ ಒಂದು ಪ್ರಾಪರ್ಟಿ ಇವಾಗ ಪ್ರೆಸೆಂಟ್ ಸೇಲ್ಗಿರೋದು. ನಾಲ್ಕು ಎಕರೆ ಹತ್ತು gunte ಪರ್ಫೆಕ್ಟ್ ಡಾಕ್ಯುಮೆಂಟ್ ಬರುತ್ತೆ. ಇದು ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಪರ್ಫೆಕ್ಟ್ ಆಗಿದೆ. ಪ್ರಾಪರ್ಟಿಗೆ ಒಳ್ಳೆ ರೋಡ್ ಕನೆಕ್ಟಿವಿಟಿ ಇದೆ ಮತ್ತು ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಇದೆ. ಈ ಪ್ರಾಪರ್ಟಿಗೇ ನೆಕ್ಸ್ಟ್ ಫೆನ್ಸಿಂಗ್ ಟಚ್ ಆಗೇನೆ ನಿಮಗೆ ಒಂದು ಒಳ್ಳೆ ಹೋಮ್ ಸ್ಟೇ ಕೂಡ ಈ ಪ್ರಾಪರ್ಟಿಯಲ್ಲಿದೆ. ಯಾವಾಗಲೂ ಸೀಸನ್ ಟೈಮಲ್ಲಿ ಜನ ಯಾವತ್ತೂ ಕ್ರೌಡ್ ಇರುತ್ತೆ. ನೋಡಿ, ನೋಡ್ತಿದ್ರ ಒಂದು ಒಳ್ಳೆ ಸುಂದರವಾದಂಥ ಲೊಕೇಶನ್, ಒಂದು ಚೆನ್ನಾಗಿರೋ ಹೋಮ್ ಸ್ಟೇ ಮಾಡಿದ್ದಾರೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಹಾಗೆ ಈ ಪ್ರಾಪರ್ಟಿ ಹೆತ್ತೂರಿಂದ ನಿಮಗೆ ಒಂದೂವರೆಯಿಂದ ಎರಡು ಕಿಲೋಮೀಟರ್ ಆಗುತ್ತೆ. ತುಂಬ ಫೇಮಸ್ ಜಾಗ ಹೆತ್ತೂರು ಕೂಡ, ತುಂಬ ನೇಚರ್ಗೆ ಫೇಮಸ್ ಆಗಿದೆ. ಹಾಗೆ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿಗೆ ಫೇಮಸ್ ಆಗಿರುವಂಥ ಜಾಗ. ನೋಡಿ, ನಾವೇನು ಈ ಗುಡ್ಡ ನೋಡ್ತಿದ್ದೀವಿ, ಈ ಗುಡ್ಡದಿಂದ ತುಂಬ ಸುಂದರವಾದಂಥ ವ್ಯೂ ಕೂಡ ಇದೆ. ಒಳ್ಳೆ ಲೊಕೇಶನ್ ಅಂತ ಹೇಳ್ಬೋದು. ಪ್ರಕೃತಿ ಮಧ್ಯೆ ಫಸ್ಟ್ ಕ್ಲಾಸ್ ಆಗಿದೆ ಪ್ರಾಪರ್ಟಿ. ನೋಡಿ, ಯಾವಾಗಲೂ ಮಿಸ್ಟಿಂದ ಕೂಡಿರುವಂಥ ಜಾಗ ಇದಾಗಿದೆ. ಹಾಗೆ ಪ್ರಾಪರ್ಟಿ ಸುತ್ತ ಫೆನ್ಸಿಂಗ್ ಇದೆ, ಕ್ಲಿಯರ್ ಬೌಂಡ್ರಿ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಗ್ರೀನರಿ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಒಂದು ಒಳ್ಳೆ ಪ್ರಕೃತಿದತ್ತವಾದ ಜಾಗ ಅಂತ ಹೇಳ್ಬೋದು. ಯಾವಾಗಲೂ ಗ್ರೀನರಿ ಇರುತ್ತೆ, ತಂಪಾದ ವಾತಾವರಣ ಇರುತ್ತೆ.
ಪ್ಯೂರ್ ಮಲೆನಾಡು ಭಾಗ ಇದಾಗಿದೆ. ಹಾಗೆ ಈ ಭಾಗದಲ್ಲಿ ನಿಮಗೆ ಸರಾಸರಿಯಾಗಿ ನೂರತ್ತು ಇಂಚ್ ಬರ್ಬೋದು, ನೂರ ಇಪ್ಪತ್ತು ಬರ್ಬೋದು, ನೂರ ಮೂವತ್ತು ಬರ್ಬೋದು. ಆ ಥರ ವರ್ಷಕ್ಕೆ ಸರಾಸರಿ ನೂರರಿಂದ ನೂರೈವತ್ತು ಇಂಚ್ ಮಳೆ ಬೀಳುತ್ತೆ. ಆಮೇಲೆ ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ನೀವು ಅಗ್ರಿಕಲ್ಚರ್ ಯೂಸ್ಗೂ ಈ ಪ್ರಾಪರ್ಟಿನ ಯೂಸ್ ಮಾಡ್ಕೋಬೋದು. ಕಾಫಿ, ಏಲಕ್ಕಿ, ಪೆಪ್ಪರ್ ಮತ್ತು ಅಡಿಕೆ ಈ ಥರ ಬೆಳೆಗಳು ತುಂಬ ಚೆನ್ನಾಗಿ ಬರುತ್ತೆ ಈ ಏರಿಯಾದಲ್ಲಿ. ಹಾಗೆ ಒಂದು ಒಳ್ಳೆ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಒಂದು ಆಯತಾಕಾರವಾಗಿ ಬರುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಇದೆ. ಮತ್ತು ಒಂದು ಲೆಕ್ಕದಲ್ಲಿ ಹೇಳೋದಾದರೆ ಟೌನ್ ಪ್ರಾಪರ್ಟಿ ಅಂತ ಹೇಳ್ಬೋದು, ಮತ್ತು ಸೇಫ್ಟಿ ಜಾಗ ಅಂತ ಹೇಳ್ಬೋದು. ನಿಮಗೆ ಹೆತ್ತೂರಿಂದ ತುಂಬ ನಿಯರ್ ಆಗುತ್ತೆ, ಹಾಗೆ state highway ಕೂಡ ತುಂಬ ಹತ್ತಿರ ಆಗುತ್ತೆ. ಜಾಗ ಕೂಡ ನಿಮಗೆ ಒಂದೇ ಲೆವೆಲ್ ಆಗಿದೆ. ಅಕ್ಕಪಕ್ಕ ನೇಬರ್ಸ್ಗಳು ಅಷ್ಟೇ ತುಂಬ ಒಳ್ಳೆಯವರು. ಮತ್ತು ನಿಮಗೆ ಪಕ್ಕದಲ್ಲೇ ಹೋಮ್ ಸ್ಟೇ ಇರೋದ್ರಿಂದ the beautiful location ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ ಫಸ್ಟ್ ಕ್ಲಾಸ್ ಆಗಿದೆ ಪ್ರಾಪರ್ಟಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದರೆ, ನೀವು ಈ ಪ್ರಾಪರ್ಟಿನ ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಇನ್ನು ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಮೂವತ್ತು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಒಂದು ಸ್ಲೈಟ್ಲಿ ಚಿಕ್ಕ ನೆಗೋಷಿಯೇಷನ್ ಆಗೋ ಚಾನ್ಸಸ್ ಇದೆ. ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ಅವರೇ ತೋಟ. ಹಂಗಾರೆ ಇಲ್ಲಿ ಕೆಳಗಡೆ ಏನೋ ಜಾಗ ಇದೆಯಾ ಗೊತ್ತಿಲ್ಲ, ಕೇಳಿ ನೋಡಮ್ಮ. ಇವೆಲ್ಲ ಒಬ್ಬ ಪಕ್ಕಕ್ಕೆ. ಮೂವತ್ತು.